ಎಲ್ಲ ಅಭಿಮಾನಿ ಹಾಗೂ ಈ ವೇದಿಕೆಯಲ್ಲಿ ಅರ್ಥೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಕೇಂದ್ರ ಗುರು ಸರ್ ಹಿರಿಯ ನಮ್ಮ ಹೋರಾಟದ ಗುರುಗಳು ಟಿ ಹಾಗೂ ಸಿ ವಿ ಹಾಗೂ ಅರುಣ್ ಸರ್ ಪಂಡಿತ್ ಮುನಿವೇಶ್ನವ್ರೆ ಹೋರಾಟಗಾರ್ತಿಯಾದಂತಹ ಗೀತಾ ಮೇಡಮ್ ಒರಿಯ ರೆಸಾರ್ಟ್ ಮುಖಸರೇ ಮಂಜುನಾಥ್ ರೆಡ್ಡಿ ಅವರೇ ಮತ್ತೆ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಪ್ರಕಾಶ್ ಗೌಡ್ರೆ ನಮ್ಮ ಸುಬ್ಬಣ್ಣವರೇ ಈ ಕಡೆಯಿರ್ತಕ್ಕಂಥ ನಮ್ಮ ಎಸ್ ಎಫ್ ಐ ಮುಖಂಡ್ರೆ ಹರೀಶ್ ಅವರೇ ನಮ್ಮ ಹಿಂದೆ ಇರ್ತಕ್ಕಂಥ ಎಲ್ಲ ಮುಖಂಡರೆ ಏನು ಅರಿವು ಭಾರತ ಅಂತಂದರೆ ಹೆಸರು ಅರಿವು ಭಾರತ ಅರಿವು ಅನ್ನೋ ಪದದಲ್ಲಿ ಇದೆ ಪ್ರಜ್ಞೆ ಪ್ರಜ್ಞಾ ಭಾರತ ನಾವು ಪ್ರಜ್ಞೆ ಎಲ್ಲಿ ಮರೀತೀವೋ ಅಲ್ಲಿ ಪ್ರಜ್ಞೆಯನ್ನು ಸಂಪಾದಿಸ್ಕೊಳ್ಳುವಂತ ಒಂದು ಅರಿವು ಭಾರತವನ್ನು ಹೆಸರಿಟ್ಕೊಂಡು ಪ್ರಜ್ಞಾಹೀನರನ್ನು ಪ್ರಜ್ಞೆಗೊಳಿಸಲಿಕ್ಕೆ ಈ ಒಂದು ಹೆಸರಿನ ಹಾದಿಯಲ್ಲಿ ಹೊರಟಿದೆ ಹೊರಟಿರ್ತಕ್ಕಂಥ ಅರಿವು ಶುಭ ಪ್ರಸಾರಗಳು ಹಾಗೂ ಅರಿವು ಶುಭ ಪ್ರಸಾರಗೆ ಕೈ ಜೋಡಿಸತಕ್ಕಂಥ ಎಲ್ಲ ಒಡನಾಡಿ ಬಂಧುಗಳೇ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಸಿಗ್ತದೆ ಆಹ್ವಾನಿಸಿರುವಂತಹ ಬಾಲರವರೇ ಹಾಗೂ ಮಾಧ್ಯಮ ಮಿತ್ರರೇ ಏನು ಹರಿವು ಶಿವಪ್ರಸಾದ್ ಅವರು ಅವರ ಮನೆಯಲ್ಲ ಈ ಕಾರ್ಯಕ್ರಮ ಮಾಡ್ಕೊಳ್ತಾ ಇರೋದು ಇಲ್ಲ ಅವರ ಸಂತಕ್ಕಾಗಿ ಏನೋ ಪಡೀಲಿಕ್ಕಲ್ಲ ಈ ಒಂದು ವ್ಯವಸ್ಥೆ ಯಾವ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ ಆ ವ್ಯವಸ್ಥೆಯನ್ನ ಬದಲಾಯಿಸಲಿಕ್ಕೆ ಈ ಒಂದು ಹರಿವು ಭಾರತ ಅನ್ನೋ ಒಂದು ಒಂದು ರಥವನ್ನು ಕಟ್ಟಿ ಆ ರಥದ ಹಳಿಯಲ್ಲಿ ಬರ್ತಕ್ಕಂತಹ ಅಸ್ಪೃಶ್ಯತೆಗಳು ಯಾವ್ಯಾವ ರೀತಿ ಇದೆ ಆ ಅಸ್ಪೃಶ್ಯತೆಯನ್ನು ಹೋದಾಡಿಸಲಿಕ್ಕೆ ಇಂತ ಒಂದು ರಥವನ್ನು ಕಟ್ಟಿಕೊಂಡು ಹೊರಡ್ತಾ ಇದ್ದಾರೆ ಆದ್ರೆ ನಾವು ಬಹಳಷ್ಟು ಜನ ನಾನು ಕೇಳಿದ್ದೀನಿ ಹರಿವು ಶಿವಪ್ರಸಾದ್ ಅವರು ಏನಾದರೂ ಒಂದು ಕಾರ್ಯಕ್ರಮ ಮಾಡಿ ಹೊರಟರು ಅಂತಂದ್ರೆ ವೈ ನೇಮ್ ಕೋರ್ಸ್ ಹೇರ್ಸ್ಕೊಂಡ್ರೆ ನಾನು ಕೇಳಿದ್ದೀನಿ ಆ ಮಾತುಗಳನ್ನ ಅವರೇ ಅಲ್ಲ ನಾವು ಕೇಳಿಸ್ಕೊಂಡಿದ್ದೀವಿ ಸರ್ ಅಣ್ಣ ಇವೆಲ್ಲಾನು ಯಾವ ರೀತಿ ಮಾತುಗಳು ನಾವು ಕೇಳಿಸ್ಕೊಂಡಷ್ಟು ನೋವನ್ನು ಉಂಟು ಮಾಡತಕ್ಕಂಥ ಮಾತುಗಳು ಯಾಕೆಂದ್ರೆ ನಾವೆಲ್ಲ ಹೋರಾಟಗಾರರು ಈ ವೇದಿಕೆಯಲ್ಲಿ ನಮ್ಮ ಚೇತನ್ ಸಾರ್ ಅವರಿಂದ ಹಿಡಿದು ನಾವು ಎಲ್ಲ ಇಲ್ಲಿ ಹೋರಾಟಗಾರ ಇದ್ದೀವಿ ಅಧಿಕಾರಿ ವರ್ಗ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕೆಲಸ ಮಾಡಬಹುದು ನಾಲ್ಕು ಕೋಳಿಗಳ ಮಧ್ಯೆ ಕೆಲಸ ಮಾಡ್ತಕ್ಕಂಥವ್ರು ಆದ್ರೆ ಹೋರಾಟಗಾರರಾಗಿ ನಾವು ಪ್ರತಿ ಹಂತದಲ್ಲೂ ಪ್ರತಿ ನೋವಲ್ಲೂ ಪ್ರತಿ ಹಳ್ಳಿಯಲ್ಲೂ ನಾವು ಹೆಜ್ಜೆಗಳಾಗ್ತಕ್ಕಂಥ ಒಂದು ಹೋರಾಟಗಾರರು ಆ ಹೆಜ್ಜೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನಾವು ಇಲ್ಲಿ ಹೇಳ್ತಾ ಇದೀವ ಇವಾಗ ಗಾಯಪಡಿಸ್ಕೊಳ್ತಾ ಇದ್ದೀವ ಅನ್ನೋದನ್ನು ನೋಡೋದಿಲ್ಲ ಎಲ್ಲಿ ನೋವು ಅನಿಸ್ತದೋ ಅಲ್ಲಿ ನಾವಿರ್ತೀವಿ ಯಾಕೆ ಈ ಭಾಗದಲ್ಲೇನೆ ಸಹ ಬಿಟ್ಟುಳ್ಳಿಯಿಂದ ನಾನು ಹಿಂದೆ ಹದಿನೈದು ವರ್ಷದ ಹಿಂದೆನೆ ಇದೇ ನಮ್ಮ ಸಮುದಾಯದ ಒಂದು ವ್ಯಕ್ತಿಗೆ ಬೇರೆ ರೀತಿಯ ಅಸ್ಪೃಶ್ಯತೆ ಸ್ಟಾರ್ಟ್ ಆದಾಗ ಆಗ ನಮ್ಮ ದಿವಂಗತ ಆಲಂಗ್ ಸಚಿವರಾಗ ಸಚಿವರಾಗಿದ್ದಂತ ಸಂದರ್ಭದಲ್ಲೇ ಇದೇ ಸಮುದಾಯದ ವ್ಯಕ್ತಿಗೆ ಒಂದು ತೊಂದರೆ ಆಗಿತ್ತು ಅಂತ ಕಾಲಘಟ್ಟದಲ್ಲಿ ನಾನು ಚಿಕ್ಕ ಹುಡುಗ ಚಿಕ್ಕ ಹುಡುಗ ಆದ್ರೆ ಕೂಡ ಆ ಹೋರಾಟವನ್ನ ಯಾವ ರೀತಿ ತಗೊಂಡೆ ಅಂತೇಳಿ ಅಲ್ಲಿನ ವ್ಯಕ್ತಿಗಳು ಮಾತ್ರ ಅವತ್ತು ಗೊತ್ತಿರ್ತಾರೆ ರಕ್ತ ಸುರಿತಾ ಇತ್ತು ರಕ್ತ ಸುರಿತಾ ಇದ್ರೆ ಕೂಡ ಅವರನ್ನ ಆ ಒಂದು ದೇಶ ತೀರಿಸಿದಂಗೆ ಅದನ್ನ ಅಟ್ಟಾಡ್ಸಿದ್ರು ಅಂತ ಒಂದು ಅಸ್ಪೃಶ್ಯತೆ ಅಸ್ಪೃಶ್ಯತೆ ಅನ್ನೋದು ಖಾಲಿ ರಕ್ತ ಕಾಯಿಗಳಿಂದನೇ ಅಲ್ಲ ತಿನ್ನೋ ಊಟದಿಂದಲೂ ಇದೆ ಕುಡಿಯೋ ಲೋಟದಿಂದಲೂ ಇದೆ ಆಡ್ತಕ್ಕಂಥ ಬಟ್ಟೆಯಿಂದಲೂ ಇದೆ ಓಡಾಡ್ತಕ್ಕಂಥ ಭೂಮಿಯಿಂದಲೂ ಅಸ್ಪೃಶ್ಯತೆ ಇದೆ ಈ ಅಸ್ಪೃಶ್ಯತೆಯನ್ನು ಓದಲಾಡಿಸ್ಬೇಕು ಅಂತಂದ್ರೆ ಸಮಾನ ಮನಸ್ಸುಗಳು ಬೇಕು ಸಮಾನತೆ ಊಟ ಅಂತೇಳಿ ಏನಿವತ್ತು ತಾವು ಕರೆದಿದ್ದೀರಿ ಆ ಸಮಾನತೆ ಸಮಾನತೆ ಎಲ್ಲಿ ಬರ್ತದೆ ಅಂತಂದ್ರೆ ನಾವು ತಿನ್ನೋ ಊಟದಲ್ಲಿ ಪೂರ್ವ ಜಾಗದಲ್ಲಿ ಕುಡಿತಕ್ಕಂಥ ನೀರಲ್ಲಿ ಓಡಾಡ್ತಕ್ಕಂಥ ಜಮೀನಿನಲ್ಲಿ ಈ ಸಮಾನತೆ ಸಿಗ್ತದೆ ಆ ಸಮಾನತೆಗಳನ್ನ ನಾವು ಸಂಪಾದನೆ ಮಾಡಬೇಕು ಅಂತಂದ್ರೆ ಈಗಿನ ಯುಪಿಗಳಿಗೆ ಅದನ್ನ ನಾವು ಮನಸ್ಸುಗಳನ್ನ ಬದಲಾಯಿಸಿ ಆ ಸಮಾನತೆ ಊಟಗಳ ಊಟ ಅನ್ನೋದ್ರ ಜೊತೆಗೆ ನಮ್ಮ ಮನಸ್ಸುಗಳನ್ನ ಬದಲಾಯಿಸಿದೆ ಬಹಳಷ್ಟು ಮಂದಿ ಇವತ್ತು ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಗಮನಿಸ್ತೀವಿ ತಾವೆಲ್ಲ ಏನು ಅದ್ಯಾವುದೋ ಒಂದು ಮನೆ ಫೇಸ್ಬುಕ್ ಅಲ್ಲಿ ಒಂದು ಹಿಡ್ಬಂದಿತ್ತು ನಾನು ಅದನ್ನ ಗಮನಿಸ್ತೇನೆ ತರಕಾರಿ ತಗೊಂಡು ಅಂತಕ್ಕಂತ ಒಂದು ಸಂದರ್ಭದಲ್ಲಿ ಒಂದು ಅಸ್ಪೃಶ್ಯತೆ ಉಳಿದ ಹೋಗಿ ಆ ತರಕಾರಿಯನ್ನ ಮುಟ್ಟಿದ್ದಕ್ಕೆ ಛೀ ಪ್ರಶ್ನೆ ನೀನ್ ಪ್ರಶ್ನೆ ನೀನು ನೀನ್ ತಡೆದಾಡ್ತಿವನು ಇಲ್ಲ ಆ ತರಕಾರಿನ ಎತ್ತು ನೀರ್ಗ ಹಾಕ್ತಾರೆ ಆ ತರಕಾರಿನೇ ತೆಗೆದು ನೀರ್ಗೆ ಹಾಕ್ತಕ್ಕಂತ ಒಂದು ಇದನ್ನ ಇದ್ಮಾಡ್ತಾರೆ ಆದ್ರೆ ಮತ್ತೊಂದ್ಸರಿ ಅದೇ ನಡ್ಕೊಂಡ್ ಬರ್ಬೇಕಾದ್ರೆ ಬಂಗಾರದ ಚೈನ್ ಕೈ ಕೆಳಗೆ ಬೀಳ್ತಾರೆ ಕಿತ್ತು ಆ ಚೈನ್ ತಗೊಂಡೋಗಿ ಕೊಡ್ತಾರೆ ಆ ಚೈನ್ ತಗೊಂಡೋಗಿ ಕೊಟ್ಟಾಗ ಅಯ್ಯೋ ನನ್ನ ಚಿನ್ನ ತಗೊಂಡೋಗಿ ಚಿನ್ನ ತಂದು ಕೊಟ್ಟಲ್ಲ ಅಂತ ಹೇಳಿ ಎತ್ತಿಟ್ಕೊಂಡಾಗ ಆಟ ಅದೇ ಹುಡುಗನೇ ಕೇಳ್ತಾನೆ ಅಮ್ಮ ತರಕಾರಿನ ಮಾತ್ರ ಅಸ್ಪೃಶ್ಯತೆ ಇತ್ತು ಈ ಬಂಗಾರದ ಒಳಗೆ ಅಸ್ಪೃಶ್ಯತೆ ಇಲ್ವಾ ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲನು ನಾವು ಬೆಳೀತಕ್ಕಂಥ ಬೆಳೆಗಳಲ್ಲಿ ಅಸ್ಪೃಶ್ಯತೆ ಇರ್ತದೆ ನಾವು ಆಗ್ತಕ್ಕಂಥ ಒಡವೆ ಅಸ್ಪೃಶ್ಯತೆ ಇಲ್ಲ ಅಂತ ನಾವು ನಮ್ಮ ಸಮಾಜ ಇದೆ ಇವರು ಅದಾದ ನಂತರ ಇದೇ ನಾರ್ಮಂಗಲದಲ್ಲಿ ಇದೇ ನನ್ನ ಸಮುದಾಯ ದೇವಸ್ಥಾನ ಒಳಗಡೆ ಹೋಗಿದ್ದಕ್ಕೆ ಪಕ್ಕದಿರ್ತಕ್ಕಂಥ ನಾಗಮಂಗಲದಲ್ಲಿ ಇಟ್ಟು ಒಂದು ಐದಾರು ವರ್ಷ ಏಳೆಂಟು ವರ್ಷದ ಹಿಂದೆ ದೊಡ್ಡ ಮಟ್ಟದ ವಿಶ್ವ ಇತ್ತು ಆಗಿದ್ದಂತಹ ಜಿಲ್ಲಾಧಿಕಾರಿಗಳನ್ನ ಮತ್ತೆ ನಮ್ಮ ಹಿರಿಯ ತಂಡವನ್ನ ಧರಿಸಿ ಆ ದೇವಸ್ಥಾನಕ್ಕೆ ಮತ್ತೊಂದು ಸಾರಿ ಪ್ರವೇಶ ಮಾಡಿಸಿ ನಾವೆಲ್ಲ ಸಮಾನರು ಯಾವ ದೇವರು ಹೇಳಿಲ್ಲ ನೀನ್ ಈ ಜಾತಿ ಆ ಜಾತಿ ನೀನ್ ಇವನು ಅವನು ಅಂತೇಳಿ ದೇವರು ಹೇಳಿಲ್ಲ ಎಲ್ಲ ನಾವು ಸೃಷ್ಟಿಗೆ ಮಾಡ್ಕೊಂಡಿರೋದೆ ದೇವರುಗಳನ್ನ ಯಾವ ದೇವರು ಅವ್ರು ಹೇಳಿದಾರ ನೀನ್ ಈ ಜಾತಿಯಲ್ಲೇ ಹುಟ್ಟು ಈ ಜಾತಿನೇ ನಿಂತು ಅಂತ ಇಲ್ಲ ಮಗು ಹುಟ್ಟಿದಾಗ ಅವನ ಹೇಳ್ತದ ಮಗು ನಾನು ಈ ಜಾತಿಯಲ್ಲೇ ಹುಟ್ಟತಾ ಇದ್ದೀನಿ ಅಂತ ಇಲ್ಲ ನಾವು ಬೆಳೀತಾ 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 ಮಕ್ಕಳಿಗೆ ನಾವು ಜಾತಿಗಳಿವು ಅಂತೇಳಿ ತೋರಿಸ್ಕೊಡುವಂತ ಒಂದು ವ್ಯವಸ್ಥೆ ಇದೆ ನಾವು ವ್ಯವಸ್ಥೆ ವಿರುದ್ಧವಾಗಿ ನಾವು ಹೋಗ್ಬೇಕಾಗಿದೆ ಆ ವ್ಯವಸ್ಥೆಯನ್ನು ಬದಲಾಯಿಸಿದಾಗ ಜಾತಿ ತಾನಾಗ್ತಾನೆ ನಿರ್ಮೂಲನೆ ಆಗ್ತದೆ ಆಗ ಸಮಾನ ಮನಸ್ಸುಗಳು ಬರ್ತವೆ ಸಮಾನತರವಾಗಿ ತುಳುವಂತ ವ್ಯವಸ್ಥೆಗಳಾಗ್ತವೆ ಅದ್ರ ಜೊತೆಗೆ ಇವತ್ತು ಗ್ರಾಮೀಣ ಭಾಗಗಳಲ್ಲಿ ಇಕ್ಕೊಂದು ಎರಡು ಮೂರು ವರ್ಷ ಇತ್ತು ಈಗೆಲ್ಲ ಸ್ವಲ್ಪ ಬದಲಾಗಿದೆ ಒಂದು ದೀಪಾವಳಿ ಹಬ್ಬ ಬರ್ತಾ ಇದೆ ಅಂತಂದ್ರೆ ಒಲೆಯುವಾಗಲಿಲ್ಲ ಕೂತಿರ್ಬೇಕು ಮಾಲೀಕರಾಗೆಲ್ಲ ಕೂತಿರ್ಬೇಕು ವಾಲ್ಮೀಕಿಗಳು ಕೂತಿರ್ಬೇಕು ಸಮಾನತೆ ಇಲ್ಲ ಅಲ್ಲೇನೆ ಅಲ್ಲೇ ಸಮಾನತೆ ಇಲ್ಲ ಇನ್ನೆಲ್ಲಿ ನಾವು ಸಮಾನತೆಯನ್ನ ಸಂಪಾದನೆ ಮಾಡಬೇಕು ಆ ಸಮಾನತೆ ಮಾಡಬೇಕು ಅಂತಂದ್ರೆ ಅಂತಹ ಹಬ್ಬ ಅಡಿಗೆಗಳಲ್ಲಿ ಇಂತ ಒಂದು ಸಮಾನತೆ ಊಟಗಳನ್ನ ಆಯೋಜನೆ ಮಾಡಿ ಸಮ ಸಮಾಜವನ್ನ ಕಟ್ತಕ್ಕಂತ ಒಂದು ಮನಸ್ಸುಗಳನ್ನ ಒಂದು ಕಡೆ ಸೇರಿಸಿ ಆ ಸಮಾಜದ ಅಡಿಯಲ್ಲಿ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಕೂತಾಗ ಅದು ಸಮ ಸಮಾಜವನ್ನ ನೋಡ್ತಕ್ಕಂಥ ಚಿಕ್ಕಿನಲ್ಲಿ ನಾವು ಹೋಗ್ತೀವಿ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾವ್ ಇಷ್ಟಪಡಬಹುದು ಅದ್ರ ಜೊತೆಗೆ ಇವತ್ತು ಬಹಳಷ್ಟು ಗ್ರಾಮೀಣ ಭಾಗದಲ್ಲಿ ಮೊದಲನೇದಾಗಿ ಎಲ್ಲಿ ಶಿಕ್ಷಣ ಇರ್ತದೋ ಅಲ್ಲಿ ಆಟೋಮೆಟಿಕ್ ಆಗಿ ಅಸ್ಪೃಶ್ಯತೆಗಳೆಲ್ಲ ಬದಲಾವಣೆ ಆಗ್ತದೆ ಶಿಕ್ಷಣ ವಂಚಿತರಾಗಬಾರ್ದು ಎಚ್ಚೆಚ್ಚಾಗಿ ಒಳ್ಳೆ ಶಿಕ್ಷಣ ಕೊಡಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿರೋ ರೀತಿ ಮೊದಲನೇದು ಶಿಕ್ಷಣ ಶಿಕ್ಷಣ ಹೊಂದಿದ್ರೆ ಎಲ್ಲ ತಾನೇ ತಾನೇನೆ ಬದಲಾಗ್ತದೆ ಒಳ್ಳೆ ಶಿಕ್ಷಣ ಪಡ್ಕೊಂಡಾಗ ಒಳ್ಳೆ ಬಟ್ಟೆ ಬರ್ತದೆ ಒಳ್ಳೆ ಬಟ್ಟೆ ಬಂದಾಗ ಒಳ್ಳೆ ಮನಸ್ಸು ಬರ್ತದೆ ಒಳ್ಳೆ ಮನಸ್ಸಿದ್ದಾಗ ಒಳ್ಳೆ ಊಟಗಳು ಸಿಗ್ತವೆ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಕ್ಕಂಥ ಬಾಲು ಮತ್ತೆ ನಮ್ಮ ಅರಗು ಶಿವಪ್ರಸಾದ್ ಅವರಿಗೆ ಮತ್ತೆ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯರಿಗೆ ಮುಖಂಡರಿಗೆಲ್ಲ ಹೊಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ